ಪ್ರದೇಶವನ್ನು ಸೇರಿದ್ದೇನೆ. ಎಲ್ಲಿದ್ದಾನೆ ಆ ಶಿವ? ಎಲ್ಲಿದ್ದಾನೆ ಆ ಶಿವ? ಇಲ್ಲಿಗೆ ಬಂದಿದ್ದೇನೆ ನಾನು. ಬಂದಾಗ ಇಲ್ಲಿ ತಂಪಾಗಬೇಕು, ಅದರ ಬದಲಿಗೆ ಉರಿಯೇ ಆಗುತ್ತಾ ಇದೆ. ಕಾರಣ ಏನು? ಶಿವನ ತಪಸ್ಸು. ಈತನ ತಪಸ್ಸನ್ನು ಕೆಡಿಸುವುದು ಹೇಗೆ ಅಂತ ನನಗೆ ಗೊತ್ತುಂಟು. ಇದೇ ಅಲ್ಲ ಈ ಪಂಚಬಾಣ.
ತಪವನ್ನು ಆಚರಿಸುತ್ತಾ ಇದ್ದಾನೆ ಪರಶಿವ. ಯಾರಿಗೂ ಏನು ಆಗಿಲ್ಲ ಎನ್ನುವಂತಹ ಅವನ ಭಾವನೆ. ತಾರಕಾಸುರನ ಉಪಟಳ ಆತನಿಗೆ ಗೊತ್ತಿಲ್ಲ. ಸತಿ ಮತ್ತು ಶಿವ ಒಂದಾಗಬೇಕು. ಅದಕ್ಕಾಗಿ ಇದೋ ನನ್ನ ಪಂಚಾಕ್ಷರಗಳನ್ನು ಪ್ರಯೋಗಿಸುತ್ತೇನೆ.
ಶತಮುಖಾದಿ ಸಮಸ್ತ ಸುರದಲ್ಲದೆ ಧ್ಯಾನಿದ ಅಭವ ತಿಳಿದ ತ್ರಿದಶರಿಗೆ ಅಭಯವರಿತೋ ತಂಗ್ರವನು ಬಲಿಯರಿ.
ಜಯ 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 ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನಮೋಸ್ತು. ಜಯ ಜಯ ಜಯ.
ಏನೋ ಆಶ್ಚರ್ಯವಿದು! ಒಮ್ಮಿಂದೊಮ್ಮೆಗೆ ವಾತಾವರಣವೆಲ್ಲವೂ ಕೂಡ ಅಲ್ಲೋಲ ಕಲ್ಲೋಲವಾದಂತಹ ಅವಸ್ಥೆಯನ್ನು ನಾನು ಕಾಣುತ್ತಾ ಇದ್ದೇನೆ. ಒಮ್ಮಿಂದೊಮ್ಮೆಗೆ ನನ್ನನ್ನು ಯಾರೋ ಘಾತಿಸಿದಂತಹ ಅನುಭವ ನನಗೆ ವ್ಯಕ್ತವಾಯಿತು. ಹಾಗಾಗಿ ಕುಪಿತಗೊಂಡಂತಹ ನಾನು ನನ್ನ ಕಿಚ್ಚಿನ ಕಣ್ಣನ್ನು ತೆರೆದೆ ಅಂತಾದ್ರೆ ಬೂದಿಯ ರಾಶಿ ಕಾಣುತ್ತಾ ಇದೆ. ಅರ್ಥ ಮಾಡಿಕೊಂಡೆ, ಅರ್ಥ ಮಾಡಿಕೊಂಡೆ, ಕಾಮದಹನವಾಗಿದೆ.
ಕಾಮನ ಅಳಿವಾಗಿದೆ. ನನ್ನ ಸಿಟ್ಟನ್ನು ನೋಡಿದಂತಹ ದೇವತೆಗಳೆಲ್ಲರೂ ಕೂಡ ಭಯಭೀತರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಯ ಮುದ್ರೆಯನ್ನು ನೀಡಿದ್ದೇನೆ. ಭಯಭೀತರಾಗಬೇಕಾಗಿಲ್ಲ, ನಿಶ್ಚಿಂತೆಯಿಂದಿರಿ.
ಜಯ ಜಯ.
ಹರ್ಷಚಿತ್ತಗೊಂಡವನೇ ನಾನು.
ಹ.
ಇನ್ನು ಮುಂದೆ ಏನೋ ಒಂದು ಸೆಳೆತ ನನ್ನನ್ನು ಕಾಡುತ್ತಾ ಇದೆ.
ಹ್ಮ್. ಹ. ಹ.
ಯಾವುದನ್ನು ಪಡೆಯಬೇಕು, ಯಾರೋ ನನ್ನನ್ನು ಕರೆಯುತ್ತಿದ್ದಾರೆ ಅನ್ನುವ ರೀತಿಯಲ್ಲಿ.
ಹ. ಹ.
ದೇವೇಂದ್ರ,
ಸ್ವಾಮಿ, ಹ.
ನೀನು ಮುಂದುವರಿಸು, ಉಳಿದುದನ್ನು ನಾನು ನೋಡಿಕೊಳ್ಳುತ್ತೇನೆ.
ಜಯ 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 ಜಯ.
ಹಾಗಾದ್ರೆ ಆ ಸೆಳೆತ ಇಲ್ಲಿ ಉಂಟಾಯಿತು. ಎಲ್ಲಿಂದ ಬಂತು ಅಂತ ತಿಳಿದ್ರೆ ಮತ್ತೇನು ಅಲ್ಲ, ನನ್ನನ್ನೇ ಕುರಿತು ಅನವರತ ತಪಸ್ಸನ್ನಾಚರಿಸುತ್ತಾ ಇದ್ದಾಳೆ ಗಿರಿಜೆ, ಪರ್ವತರಾಜನ ಮಗಳು. ಹಿಂದೆ ದಕ್ಷಾಧ್ವರದ ಕಾಲದಲ್ಲಿ ದಾಕ್ಷಾಯಿಣಿ ಸ್ವ ಆಹುತಿಗೊಂಡಳು. ಆ ಬಳಿಕ ನಾನು ಧ್ಯಾನ ಮುದ್ರೆಯನ್ನು ತಳೆದವನೇ ಹೌದು. ಈಗ ಪ್ರಸ್ತುತ ಗಿರಿರಾಜನ ಮಗಳಾಗಿ ಉದಿಸಿದಂತಹ ಆಕೆ ನನ್ನನ್ನು ಪಡೆಯಬೇಕು ಅನ್ನುವಂತಹ ಹಂಬಲದಿಂದ ಕಾಯುತ್ತಾ ಇದ್ದಾಳೆ. ಇಂದಾಗಿದ್ರೆ ಆಕೆಯನ್ನು ಸೇರಬೇಕಾದ್ದು, ಆಕೆಯನ್ನು ಪರಿಣಯಗೈಬೇಕಾದ್ದು ನನ್ನ ಕರ್ತವ್ಯವೇ ಸರಿ. ಹಾಗೆಂತ ಹೀಗೆ ಹೋಗುವುದೇ ಅಲ್ವಲ್ಲ, ನಾನು ಬೇರೊಂದು ವೇಷದಲ್ಲಿ ಬರ್ತೇನಂತೆ ನಿರೀಕ್ಷಿಸುತ್ತೇನೆ.
ಹಣೆಗೆ ಪದ್ಮವ ಧರಿಸಿ ದರ್ಬಾಸನ ನಿರಾಕಾರದಲ್ಲಿಯೇ ಆ ಆ ಹಣೆಗೆ ಭಸ್ಮವ ಧರಿಸಿ ದರ್ಬಾಸನ ನಿರಾಕಾರದಲ್ಲಿಯೇ ಧ್ಯಾನಿಸುವನು ಪಮೆಗೆ ಬಡ ವಿಪ್ರ ರೂಪದೊಳೈದಿ ಶಿವ ನುಡಿದ. ಬಡ ವಿಪ್ರ ರೂಪದಿ ಐದಿ ಶಿವ ನುಡಿದ ಶಿವ ನುಡಿದ. ಆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮೇನಾದೇವಿ ಹಾಗೂ ಪರ್ವತರಾಜನ ಮಗಳಾಗಿ ಲೋಕಮುಖದಲ್ಲಿ ಬೆಳಕನ್ನು ಕಂಡವಳು ನಾನು.
ಹ. ಹ್ಮ್.
ಪಾರ್ವತಿ ಎಂಬ ಅಭಿಧಾನದಲ್ಲಿ ಜಗತ್ತಲ್ಲಿ ಬೆಳ ಜಗತ್ತಲ್ಲಿ ಬೆಳೆಯುತ್ತಾ ಇದ್ದೇನೆ. ಮಾತ್ರವಲ್ಲ, ಇವತ್ತಿಗೆ ಈ ಹೊತ್ತಿಗೆ ನಾನು ನನ್ನ ಸುಖಭೋಗಗಳನ್ನೆಲ್ಲ ತ್ಯಜಿಸಿ ಕೇವಲ ತಪಸ್ಸನ್ನಾಚರಿಸುವುದಕ್ಕಾಗಿ ಕಾಡಿಗೆ ಬಂದವಳು.
ಹ್ಮ್.
ಪ್ರಸ್ತುತ ಇಲ್ಲಿಗೆ ಪರಶಿವನನ್ನೇ ವರಿಸಬೇಕೆಂಬ ಇಚ್ಛೆಯಿಂದ ನಾನು ಕಠೋರವಾದ ತಪಸ್ಸನ್ನ ಕೈಗೊಳ್ಳುತ್ತಾ ಇದ್ದೇನೆ.
ಹ.
ಹಾಗೆಯೇ ಈ ತಪಸ್ಸನ್ನಾಚರಿಸುವುದಕ್ಕಾಗಿ ಮೊತ್ತ ಮೊದಲಾಗಿ ಅನ್ನ ಆಹಾರಗಳನ್ನ ತ್ಯಜಿಸಿದೆ.
ಹ್ಮ್.
ಮಾತ್ರವಲ್ಲ, ಹಣ್ಣು ಹಂಪಲುಗಳನ್ನ ತ್ಯಜಿಸಿರುತ್ತೇನೆ.
ಹ್ಮ್.
ಇವತ್ತಿಗೆ ಕೇವಲ ಎಲೆಗಳನ್ನೇ ಫಲಾಹಾರವನ್ನಾಗಿ ಸ್ವೀಕರಿಸುತ್ತಾ ದಿನಗಳನ್ನ ಕಳೆಯುತ್ತಿದ್ದೇನೆ.
ಹ.
ಆ ಕಾರಣದಿಂದಲೇ ನನ್ನನ್ನು ಅಪರ್ಣ ಎಂಬ ವಿಧಾನದಿಂದಲೂ ಕರೆಯುತ್ತಿದ್ದಾರೆ.
ಓಹೋ.
ನಾನು ಇನ್ನು ಹೀಗೆ ಮಾತನಾಡುತ್ತಾ ಕಾಲ ಕಳೆಯುವುದಲ್ಲ, ನನ್ನ ಕಾರ್ಯದಂತ ಮುಂದೆ ಮುಂದೆ ಸಾಗುತ್ತೇನೆ.
ಹ.
ಪುನಃ ದರ್ಪಾಸನವನ್ನ ದರ್ಪಾಸನದಲ್ಲಿ ಪದ್ಮಾಸನವನ್ನ ಬೈದು ಶಿವ ಸ್ಮರಣೆಯನ್ನೇ ಮಾಡುತ್ತೇನೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ
ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ. ಓಯ್, ನನ್ನ ಪರಿಚಯ ಆಯ್ತಾ?
ಓಯ್. ಹಾ, ಇಲ್ಲ ಇಲ್ಲ.
ನಾನು ಕಟೀಲಿಗೆ ಹೋದೆ, ಅಲ್ಲಿ ವಿಶ್ವನಾಥನ ದರ್ಶನವನ್ನು ಮಾಡಿದೆ.
ಹಾ, ಹೌದಾ?
ಮತ್ತೆ ಉಡುಪಿಗೆ ಹೋದೆ, ಅಲ್ಲಿ ನಾನು ಗಣಪತಿಯ ದರ್ಶನವನ್ನು ಮಾಡಿದೆ.
ಹಾ ಹಾ, ಇರ್ಬೋದು.
ಮತ್ತೆ ದಕ್ಷಿಣದಲ್ಲಿ ಮದ್ದೂರಿಗೆ ಹೋದೆ, ಅಲ್ಲಿ ಶಂಕರನಾರಾಯಣನ ದರ್ಶನವನ್ನು ಮಾಡಿದೆ.
ಹೌದು ಹೌದು. ಹಾ,
ಮತ್ತೆ ನಾನು ಇಲ್ಲಿ ಒಂದು ಉಂಟಲ್ಲ ಗುಂಟಿಕಾನ ಮಠ, ಅಲ್ಲಿಗೆ ಹೋದೆ, ಅಲ್ಲಿ ಮೀನಾಕ್ಷಿ ಅಮ್ಮನ ದರ್ಶನವನ್ನು ಮಾಡಿದೆ.
ಒಂಟಿ ಕನಕ. ಹೌದೌದು. ಹ್ಮ್. ಸರಿ.
ಹಾಗೆ ಸುತ್ತು ಹೋಗಿ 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 ಈಗ ಇಲ್ಲಿ ಬಂದು ನಿಂತಿದ್ದೇನೆ.
ಹಾ,
ಇಲ್ಲಿ ಯಾರು ಅಲ್ಲ, ನಿನಗೆ ನನ್ನ ಪರಿಚಯ ಆಗ್ಲಿಲ್ವಾ ಅಂತ.
ಅಲ್ಲ, ದೇವರು ಅದೆಲ್ಲ ಬದಲಾದ ಗೊತ್ತಾಯ್ತು.
ಇದು ನಿಜ ಅಲ್ಲ ಸ್ವಾಮಿ, ಆಗ ಒಂದಿತ್ತಲ್ಲ ಅದೇ ಇದು ಬಂದ.
ಹೌದು. ಹಾ, ಯಾವುದು?
ಮತ್ತೆ ಹಾವಿನ ಎಲ್ಲ ಹಾಕಿಕೊಂಡು ಎಲ್ಲ ಇತ್ತಲ್ಲ,
ಓ, ಪರಮೇಶ್ವರ.
ಅದು ನಾನೇ ಸ್ವಾಮಿ. ಒಂದು ಸಣ್ಣ ಪರೀಕ್ಷೆ ಮಾಡ್ಲಿಕ್ಕೆ ಬಂದದ್ದು ನಾನು.
ಓ ಹೋ ಓ ಓ,
ಶಿವನಾಮ ಕೇಳ್ತಾ ಉಂಟಲ್ಲ, ಅಲ್ಲೇ ಹೋಗಿ ಮಾತಾಡಿ.
ಕೇಳ್ತಾ ಉಂಟು. ಹಾ, ಮಾತಾಡಿ ಹೇಳ.
ರಘುಪತಿ ರಾಘವ ರಾಜ ರಾಮ. ಅಮ್ಮ
ಮಾತಾಡುದಿಲ್ಲ.
ಅಮ್ಮ, ಕೇಳುದಿಲ್ಲಲ್ಲ ಇವರಿಗೆ. ತಪಸ್ಸು ಮಾಡ್ತಾ ಇದ್ದಾರೆ, ಮಾತನಾಡಿಸ್ತೇನೆ.
ಹೌದು.
ಎದೆಗೆ ಬಂಗದೊಳು ತಪವ ಮಾಡುವುದೇ ತರ ಬಯಕೆನ್ನುಳು. ಆ ಆ ಆ ಆ ಆ
ಈ ಒಂದು ವಾತಾವರಣದಲ್ಲಿ ಇಷ್ಟು ಕಷ್ಟಪಟ್ಟು ರಾಜಕುಮಾರಿಯ ಲಕ್ಷಣ ಇರುವಂತಹ ನೀನು ಕಷ್ಟಪಟ್ಟು ತಪಸ್ಸನ್ನು ಮಾಡಬೇಕಾದ್ರೆ ಅದಕ್ಕೇನು ಕಾರಣ ಇರಲೇಬೇಕು. ಯಾವುದೋ ಒಂದು ಆಕಾಂಕ್ಷೆಯನ್ನು ಇಟ್ಟುಕೊಂಡು ನೀನು ತಪಸ್ಸನ್ನು ಮಾಡ್ತೀಯ ಅನ್ನೋದು ಸ್ಪಷ್ಟವಾಗಿಯೇ ಗೊತ್ತಾಯಿತು. ಹಾಗಾದರೆ ನಿನ್ನ ಆಕಾಂಕ್ಷೆ ಏನು? ಯಾಕೆ ಇಷ್ಟು ತಪಸ್ಸು ಮಾಡ್ತಾ ಇದ್ದಿ?
ಅಯ್ಯ ವಿಪ್ರ, ಅಯ್ಯ ವಿಪ್ರ,
ಸಡಗ
ಅಮ್ಮ,
ಮೃಗನನ್ನೇ ವರಿಸಬೇಕೆಂಬ ಇಚ್ಛೆಯಿಂದ ನಾನು ತಪಸ್ಸನ್ನಾಚರಿಸುತ್ತಿದ್ದೇನೆ.
ಹಾ, ಹ್ಮ್
ನನ್ನ ತಪಸ್ಸಿಗೆ ಭಂಗವನ್ನ ತರಬೇಡ.
ಹ್ಮ್
ನಿನ್ನ ದಾರಿಯತ್ತ ನೀ ನಡೆ. ನಾನು ಶಿವಸ್ಮರಣೆಯನ್ನ ಮಾಡಬೇಕು. ನಡೆಯಯ್ಯ ನಡೆ.
ನೀನೀಗ ಶಿವನನ್ನು ಮದುವೆ ಆಗುವುದಕ್ಕೆ ತಪಸ್ಸು ಮಾಡುವುದಾ?
ನಿಜ.
ನಿನಗ ಶಿವ ಯಾರು ಅಂತ ಗೊತ್ತುಂಟಮ್ಮ?
ಎದೆಲ್ಲವನ್ನ ತಿಳಿದೇ ನಾನು ಜಪಿಸುತ್ತಿದ್ದೇನೆ.
ಏನಮ್ಮ?
ನಿಟಿಲಾಕ್ಷಿ ಉರಿಯುತ್ತಿದೆ, ನಿಟಿಲಾಕ್ಷಿ ಉರಿಯುತ್ತಿದೆ, ಆತಗೆ ಬಾಗೆ ಜತೆಯು ಜ್ಯೋತಿತ ಬಪ್ಪುದೆ. ಆ ಆ ಆ
ಅಮ್ಮ, ನೀನೀಗ ಶಿವನನ್ನು ಮದುವೆ ಆಗುವುದಕ್ಕೆ ಬೇಕಾಗಿ ಇಷ್ಟೆಲ್ಲ ಕಷ್ಟಪಟ್ಟು ಊಟ ನಿದ್ದೆ ಎಲ್ಲ ಬಿಟ್ಟು ತಪಸ್ಸು ಮಾಡುವುದಾ?
ವಿಪ್ರ, ಹಾ
ನಿನ್ನ ಮಾತನ್ನು ಕೇಳಿದ್ರೆ ನನಗಿದು ಹುಚ್ಚುತನವ ಏನ ಅಂತ ಗೊತ್ತಾಗುವುದಿಲ್ಲ.
ಹಾ, ಯಾಕೆ?
ಯಾಕೆಂದ್ರೆ ಆ ಶಿವ ಇದ್ದಾನಲ್ವ ನಿನ್ನ ಶಿವ, ಅವನಿಗೆ ಎಲ್ಲರ ಹಾಗೆ ಎರಡು ಕಣ್ಣಲ್ಲ, ಮೂರು ಕಣ್ಣುಂಟು.
ಹ್ಮ್ ಹ್ಮ್
ಈ ಜಗತ್ತಿನಲ್ಲಿ ಸಾಮಾನ್ಯಕ್ಕಿಂತ ವಿಚಿತ್ರವಾಗಿ ಏನಾದ್ರೂ ಇದ್ರೆ ಅದಕ್ಕೆ ಅಂಗವೈಕಲ್ಯ ಅಂತ ಹೆಸರು.
ಹ್ಮ್
ಹಾಗೆ ಎರಡಿರ್ಬೇಕಾದಲ್ಲಿ ಮೂರಿರುವಂತಹ ಶಿವನಿಗೆ ಒಂದು ಲೆಕ್ಕದಲ್ಲಿ ಅಂಗವೈಕಲ್ಯ, ಅದನ್ನು ಹೇಳುವುದಿಲ್ಲ ಅಷ್ಟೇ. ಆ ಹಣೆಗಣ್ಣು ಉಂಟಲ್ಲ,
ಅಂಗವೈಕಲ್ಯ ಎನ್ನಬಾರದು, ಪರಶಿವನಲ್ಲವೇ?
ಆಯ್ತು, ನೀನ್ ಎಂತ ಬೇಕಾದ್ರೂ ಹೇಳು, ಆದ್ರೆ ಆ ನಿಟಿಲದಲ್ಲಿರುವಂತಹ ಕಣ್ಣುಂಟಲ್ಲ, ಅದ್ರಲ್ಲಿ ಉರಿ ಉರಿ ಅಂದ್ರೆ ಅಷ್ಟು ಉರಿ.
ಹ್ಮ್ ಹ,
ಈ ಒಂದು ಉರಿಯನ್ನೇ ತಡೆಯುವುದಕ್ಕಾಗುದಿಲ್ಲ ಮಳೆ ಇಲ್ಲದೆ.
ಅದು ಈ ಜಗತ್ತನ್ನ ರಕ್ಷಿಸುವುದಕ್ಕಾಗಿ.
ಎಂತ ತಮ್ಮ ಜಗತ್ತನ್ನು ರಕ್ಷಿಸುವುದು? ಅವ ಏನಾದ್ರೂ ಈ ಶಬ್ದ ಎಲ್ಲ ಕೇಳಿಗೆ ಕಣ್ಣು ಬಿಡುವಾಗ ಇದು ಸಹ ಒಂದು ತೆರೆದುಕೊಂಡು ಹೋಯ್ತು ಅಂತಾದ್ರೆ ಎದುರಿರುವವನಿಗೆ ಮತ್ತೆ ಉಳಿಗಾಲ ಇಲ್ಲ.
ಹ್ಮ್
ಸದ್ಯದಲ್ಲಿ ಒಂದು ಪ್ರಕರಣ ಆಯ್ತಲ್ಲ, ಕಾಮದಹನ ಏನೋ ಒಂದು ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಆ ಶಿವನಿಗೆ ತಲೆಯಲ್ಲೆಲ್ಲ ಜಟ್ಟೆ ಉಂಟು. ಆತ ಉಟ್ಟ ಬಟ್ಟೆ ಏನು ಗೊತ್ತುಂಟು? ಅದು ಬಟ್ಟೆಯೇ ಅಲ್ಲ, ಅದು ಯಾವುದೋ ಸತ್ತ ಪ್ರಾಣಿಗಳ ಚರ್ಮವನ್ನೆಲ್ಲ ಕಟ್ಟಿಕೊಂಡಿರುವುದು. ಅಂತವನನ್ನೆಲ್ಲ ಮದುವೆ ಆಗ್ತೇನೆ ಅಂತ ಹೇಳ್ತೀಯಲ್ಲಮ್ಮ, ಹುಚ್ಚ ನಿನಗೆ ಅಂತ.
ಕ್ರೋಧವಾಗಿ ಪೂಜನೆಗೆ ಸುಮ್ಮನೆ ನಡೆ ಹಾದಿ ಹಿಡಿದು ಮನೆಗೆ. ಮಾಧವ ಮಿತ್ರ ಬಲ್ಲನು ಎನ್ನ ಮನವನ್ನು ವೇದವೇ ಕುವೆಯ ಹೀಗೆ.
ಆಹಾ ವಿಪ್ರ, ನನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡುತ್ತಿದ್ದೀಯ. ಕೇವಲ ಶಿವಸ್ಮರಣೆಯಿಂದ ಆತನನ್ನ ವರಿಸಬೇಕೆಂಬ ಉತ್ಕಟಾಕಾಂಕ್ಷೆಯಿಂದ ನಾನು ತಪಸ್ಸನ್ನಾಚರಿಸುತ್ತಿರುವಾಗ ಬಂದುದಲ್ಲದೆ ನನ್ನ ತಪವನ್ನ ಕೆಡಿಸಿದೆ.
ಹ. ಹ್ಮ್
ಮಾತ್ರವಲ್ಲ, ಈ ಹೊತ್ತಿಗೆ ಅವನನ್ನ ಬಿಟ್ಟು ಬಿಡು ಎಂದು ಹೇಳುತ್ತಾ ಇದ್ದೆ.
ಹ್ಮ್ ಅಲ್ಲ, ನಿನಗೆ ಅವನೇ ಆಗ್ಬೇಕು ಅಂತಿಲ್ಲ, ನಾನು ಹೇಳ್ತೇನೆ.
ಖಂಡಿತ ಸಾಧ್ಯವಿಲ್ಲ.
ಇಂದ್ರ ಬೇಕಾ, ಚಂದ್ರ ಬೇಕಾ, ಅಲ್ಲ ಮನ್ಮಥ ಅಲ್ಲ ಅವ ಸತ್ತ, ಮತ್ತೆ ಬೇರೆ ಯಾರಾದ್ರೂ ಅಂತ ಅಗ್ನಿಯ ಎಲ್ಲ ಇದ್ದಾರಲ್ಲ, ಅವರನ್ನೆಲ್ಲ ತೆಕ್ಕೊಂಡು ಬಂದು ನಿನ್ನ ಕಾಲಿನಡಿಯಲ್ಲಿ ಹಾಕ್ತೇನೆ. ಯಾರನ್ನು ಬೇಕಾದ್ರೂ ಮದುವೆ ಆಗಿ.
ಲೋಕದಲ್ಲಿ ಸಾವಿರ ಜನರಿರಬಹುದು, ಆದರೆ ನಾನು ವರಿಸುವುದು ಮಾತ್ರ ಆ ಪರಶಿವನನ್ನು ಮಾತ್ರ.
ಹ. ಅಲ್ಲ, ಆಯ್ತು, ನಿನಗೀಗ ಪರಶಿವ ಅವ ವಿಕಾರ ರೂಪಿ ಎಲ್ಲ ಸರಿ. ಆಗ ನೀನ್
ವಿಕಾರ ರೂಪಿಯಲ್ಲ, ಸೌಂದರ್ಯವಂತ.
ಅದು ಸೌಂದರ್ಯ ಆದ್ರೆ ಇದು ಸೌಂದರ್ಯ ಅಲ್ವಾ? ನಿನಗೆ ನನ್ನನ್ನು ಮದುವೆ ಆಗ್ಲಿಕ್ಕೆ ಆಗುದಿಲ್ಲ.
ಛೇ ದುರುಳ, ಸರಿಯಾಗಿ ಒಬ್ಬ ಜಾಣವಾದವನಿಗೆ ಮಾತಿನ ಪೆಟ್ಟು, ಹೀಗೆ ಕೋಣನಾದವನಿಗೆ ಕೋಣನಾದವನಿಗೆ.
ಅಲ್ಲ, ಅದ ಅದ ಅದೆಲ್ಲ ಅಲ್ಲ, ಈಗ ಇಷ್ಟೆಲ್ಲ ಮಾಡಿ ಆಯ್ತು, ಅಷ್ಟು ಕೋಪದಲ್ಲಿ ಅವಳು.
ಹೌದೌದು.
ಪರೀಕ್ಷೆ ಒಂದು ಅರ್ಥದಲ್ಲಿ ಸಫಲ ಆಯಿತು, ಉತ್ತೀರ್ಣಳಾಗಿದ್ದಾಳೆ.
ಹಾ. ಹೌದು.
ಆಕೆಯ ಮನಸ್ಸಿನಲ್ಲಿ ನನ್ನ ಕುರಿತಾದಂತಹ ಭಕ್ತಿ, ಅದೇ ರೀತಿಯಾಗಿ ಪ್ರೇಮ ಎಷ್ಟು ಗಾಢವಾಗಿದೆ ಎನ್ನುವುದನ್ನು ಅರ್ಥ ಮಾಡಿಕೊಂಡಿದ್ದೇನೆ.
ಹ್ಮ್. ಹ್ಮ್. ಹಾ.
ಇನ್ನು ತಡ ಮಾಡುವುದಲ್ಲ, ಇನ್ನೂ ಸತಾಯಿಸುವುದು ಸರಿಯಲ್ಲ.
ಹ್ಮ್.
ಆದ್ದರಿಂದ ನಿಜರೂಪವನ್ನು ತೋರಿಸ್ತೇನೆ.
ಕರುಣನಿಧಿ ಸುರದೀನು ಗಂಗಾಧರ ಸದಾ ಶಿವ ಸದಾ ಶಿವ ಸದಾ ಶಿವ ಎನ್ನುತ್ತ ಚರಣಕ್ಕೆ ಎರಗುತ್ತ ಚರಣಕ್ಕೆ ಎರಗುತ್ತ ಪರಮೇಶ್ವರ ಹರನೇ.
ಸ್ವಾಮಿ, ನನ್ನ ಅಪರಾಧವನ್ನು ಮನ್ನಿಸಿ ನನ್ನನ್ನು ಕ್ಷಮಿಸಬೇಕು.
ತರುಣಿ ಬಿಡು ಶೋಕಮೋ, ತರುಣಿ ಬಿಡು ಶೋಕಮೋ, ತಪವಿದು ದೇಗಮೋ ಬರಿದೆ ದಂಡಿಸಬೇಡ. ನಿನ್ನರಸ ನಾನೆನುತ, ನಿನ್ನರಸ ನಾನೆನುತ, ಗಿರಿಜೆಯೋ ಸಂತವಿದುತ ಸುರರ ಬರದಿ ನೆರದಿ ಹೂಮಳೆ ಗೆರೆಯುತ್ತ. ಆ ಆ, ಆ.
ಸ್ವಾಮಿ,
ಆತಂಕಗೊಂಡೆ ಏನೇ?
ನಿಜ.
ಖಂಡಿತವಾಗಿಯೂ ಬೇಕಾಗಿಲ್ಲ.
ಹ
ನೀನು ಯಾರನ್ನು ಕುರಿತಾಗಿ ಅನವರತವು ತಪಸ್ಸನ್ನು ಮಾಡುತ್ತಿದ್ದೆಯೋ, ಇದೋ ನಿನ್ನ ಸ್ವಾಮಿ ಆ ಪರಮೇಶ್ವರನು ನಿನ್ನ ಮುಂದೆ ಒಲಿದು ನಿಂತಿದ್ದೇನೆ.
ಹ್ಮ್ ಹ
ಇನ್ನು ನೀನು ನಿನ್ನ ಶರೀರವನ್ನು ದಂಡಿಸಬೇಕಾದಂತಹ ಅಗತ್ಯವಿಲ್ಲ.
ಹ್ಮ್
ಹಾಗಾಗಿ ನೀನು ಏನನ್ನು ಬಯಸಿದ್ದೀಯೋ, ನನ್ನನ್ನು ವಿವಾಹಗೈಯುವುದು ತಾನೇ, ಅದನ್ನು ನಾನು ನೆರವೇರಿಸುವುದಕ್ಕಿದ್ದೇನೆ.
ಹ ಹ
ಹಾಗೆಂತ ಕೇವಲ ನಮ್ಮ ವಿವಾಹವು ಸಾಧಾರಣವಾಗಿ ನಡೆದರೆ ಸಾಕೆ, ಸಾಲದಲ್ಲ.
ಹ
ಮೊದಲಾಗಿ ನಿನ್ನ ಅಪ್ಪನಿಗೆ ತಿಳಿಸಬೇಕು. ನಿನ್ನ ಅಪ್ಪನ ಕಡೆಯವರು ಕೂಡ ಇಲ್ಲಿಗೆ ಒಲಗವನ್ನು ಇಬ್ಬರ ಸಮೇತರಾಗಿ ಬರಬೇಕು.
ಹ್ಮ್
ಅಷ್ಟು ಮಾತ್ರವೇ ಅಲ್ಲ, ನಮ್ಮದಾಗಿರುವಂತಹ ವಿವಾಹಕ್ಕೆ ಬ್ರಹ್ಮದೇವರೇ ಪೌರೋಹಿತ್ವವನ್ನು ವಹಿಸಬೇಕು.
ಹ್ಮ್ ಹ
ಅದಲ್ಲದೆ ತ್ರಯತ್ರಿಂಶತ್ ಕೋಟಿ ದೇವತೆಗಳು ಕೂಡ ನಮ್ಮ ವಿವಾಹಕ್ಕೆ ಸಾಕ್ಷಿಯಾಗಬೇಕು.
ಹ್ಮ್ ಹ್ಮ್ ಸರಿ.
ಇವೆಲ್ಲವನ್ನು ಕೂಡ ವಿಜೃಂಭಣೆಯಿಂದ ನಾವು ನಡೆಸುವುದಕ್ಕಿದ್ದೇವೆ. ಬಾ.
ಸರಿ.
ತರಳನಿಗೆ ಪೀಡ ದೇವತನೆಂಬ ಬೆದರಿತು ಪರಿಪರಿಯ ವಿದ್ಯೆಗಳ ಕಲಿತು ಮೃಗ ವೇಳೆಯಲ್ಲಿ ಹರನೆಡೆದುರ ಬಾಲನನ್ನು ಮಣಿದ ಕೈ ಮುಗಿದು
ಸ್ವಾಮಿ.
ನಮ್ಮ ವಿವಾಹವೇನೋ ವಿಜೃಂಭಣೆಯಿಂದ ನಡೆಯಿತು.
ಹಾ ಹಾ
ಆ ಬಳಿಕ ನಿನಗೆ ಸೀಮಂತದ ಶಾಸ್ತ್ರವೂ ಕೂಡ ನೆರವೇರಿತು.
ನಿಜ.
ನಿನ್ನ ಬಯಕೆಗಳನ್ನೆಲ್ಲವನ್ನು ಕೂಡ ನಾನು ಈಡೇರಿಸಿದವನೇ ಹೌದು.
ನಿಜ.
ನಮ್ಮ ದಾಂಪತ್ಯದ ಪ್ರತೀಕವಾಗಿ ತರಳನೊಬ್ಬನು ನಮಗೆ ಜನಿಸಿದ.
ಹಾ ಹಾ
ನಮ್ಮ ಮಗನಾದ್ದರಿಂದ ಕುಮಾರ ಅನ್ನುವುದಾಗಿ ಹೆಸರನ್ನಿಟ್ಟಿದ್ದೇವೆ.
ಹೌದು.
ಆರು ಮುಖಗಳನ್ನು ಹೊಂದಿರುವ ಕಾರಣ ಷಣ್ಮುಖ ಅನ್ನುವ ರೀತಿಯಲ್ಲಿ ಕೂಡ ನಾವು ಕರೆಯುತ್ತಾ ಇದ್ದೇವೆ.
ಹಾ ಹೌದು.
ಕೃತಿಕಾ ಮಾತೆಯರಿಂದ ಸ್ತನ್ಯಪಾನವನ್ನು ಮಾಡಿಸುವುದರ ಪರಿಣಾಮವಾಗಿ ಕಾರ್ತಿಕೇಯ, ಸ್ಕಂದ ಮುಂತಾದ ಹೆಸರುಗಳಿಂದ ನಾವು ಕರೆಯುತ್ತಾ ಇದ್ದೇವೆ.
ಹ್ಮ್ ನಿಜ.
ಹಾಗಾಗಿ ಸಂತೋಷದಿಂದ ಇದ್ದೇವೆ. ಏನಂತೆ
ತ್ರಾಹಿತ ಗುಣಧಾಮ ಪರಮನಿಸೀಮ ತ್ರಾಗಿದ ಜನ ಪ್ರೇಮ ಸುರ ಸಾರ್ವಭೌಮ ತ್ರಾಹಿತ ಗುಣ ಕೈಗಳು ಪೂರ್ಣ ಕಾಮ ತ್ರಾಗಿ ರಾಮನೆಲ್ಲವರೆ ಭುವನಾಮ ತ್ರಾಗಿ
ಏನೆಯ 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 ಹೌದು
ಗಣಪತಿ ಏನಂತೆ?
ಈ ನೀವು ಈಗಾಗಲೇ ನಮ್ಮ ನಮಗೆ ಬೇಕಾದಂತಹ ಧರ್ಮ ರಕ್ಷಣೆಯ ಮಂತ್ರಕ್ಕೆ ಅನುಕೂಲಕರವಾಗುವ ರೀತಿಯಲ್ಲಿ ಅಮ್ಮನವರ ಕೈ ಹಿಡಿದು ಅವರನ್ನು ಉದ್ಧರಿಸಿದ್ದೀರಿ. ಅದೇ ರೀತಿ ಲೋಕೋದ್ಧಾರಕನಾದಂತಹ ಮಗನನ್ನು ಕಟ್ಟಿಕೊಂಡು ಮುಂದಕ್ಕೆ ಆ ಮಗನಾದಂತಹ ಷಣ್ಮುಖನಿಂದ ಆಗಬೇಕಾದಂತಹ ಘನ ಕಾರ್ಯವನ್ನು ಮರೆತು ತಾರಕನ ಸಂಹಾರವಾಗಬೇಡ. ಆದ್ದರಿಂದ ಅದನ್ನು ಮಾಡಿಸಿಕೊಡಬೇಕು, ನಮ್ಮನ್ನು ರಕ್ಷಿಸಬೇಕು.
ಲಕ್ಕ
ಸ್ವಾಮಿ,
ನಿನ್ನ ಮಾತನ್ನು ಕೇಳುವಾಗ ನನಗೆ ನಗೆ ಬರ್ತಾ ಇದೆ.
ನಗೆಯೇ
ಷಣ್ಮುಖ ಹುಟ್ಟಿ ಇದು ಆರನೇ ದಿವಸ. ಈ ಆರನೇ ದಿವಸಕ್ಕೆ ಅವನನ್ನು ನೀನು ಯುದ್ಧಕ್ಕೆ ಕಳುಹಿಕೊಡಬೇಕು ಅಂತ ಕೇಳ್ತಾ ಇದೆಯಲ್ಲ, ನೀನು ಸ್ವಾರ್ಥಿ ಆಗಬಾರ್ದಯ್ಯ.
ಆಗಲಿ, ಹೌದು. ಯಾಕೆ?
ಯಾವುದೇ ಹೆತ್ತವರಾದ್ರೂ ಕೂಡ ತಮ್ಮ ಚಿಕ್ಕ ಮಕ್ಕಳನ್ನು ಯುದ್ಧಕ್ಕೆ ಕಳುಹಿಕೊಡುವುದನ್ನುಂಟೆ. ಹಾಗಾಗಿ ಕೇವಲ ನಿನ್ನದನ್ನು ಮಾತ್ರ ಚಿಂತಿಸಿ ಸ್ವಾರ್ಥಿಯಾಗುವಂತಹ ಪ್ರಯತ್ನ ಮಾಡಬೇಡ. ಸೊಕ್ಕಿನಿಂದ ನುಡಿಬೇಡ. ನಡೆ ನಡೆ ನಡೆ.
ಸ್ವಾಮಿ, ಸಾಮಾನ್ಯ
ವಂದಿಸುತ್ತೆಲ್ಲರೂ ಬಾಲರು ಪರಾಕ್ರಮವ.
ಬಿಡ ಬಿಡ ಇದ್ದಾರುಳಿಗಳಿದ್ದನು. ಬಿಡ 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 ನಡಿಗಳಾದವನುಡಲನೆಗಳಿಂದಲೇ ಕೊಡುವೆನು ಈ ಬಗೆ.
ಅಪ್ಪ ಎಂಬುದಾಗಿ ಪಾದಾರವಿಂದಗಳಿಗೆ ನಾನು ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಹೇಳು ಕುಮಾರ.
ದೇವೇಂದ್ರನು ಹೇಳಿದಂತಹ ಮಾತುಗಳನ್ನು ನಾನು ಸರಿಯಾಗಿ ಕೇಳಿದವನಾಗಿದ್ದೇನೆ. ದುಷ್ಟನಾದಂತಹ ತಾರಕಾಸುರನನ್ನು ಕೊಲ್ಲುವುದಕ್ಕೆ ಯಾರೂ ಇಲ್ಲ ಎಂಬಂತಹ ಚಿಂತೆ ಚಿಂತಿಸಬೇಡ, ನಾನು ಬಂದು
ಚಿಕ್ಕವನಲ್ಲೇ.
ಚಿಕ್ಕವನ ತತೋಂಗದಿ ಕುತಗದೆಯ್ಯ ದೆಯ್ಯ ಗೆಲುದ ತೋಂಗದಿ ಕುತಗದೆಯ್ ದಿನದ ತತೋಂಗದಿ ಕುತಗದೆಯ್ಯ ದೆಯ್ಯ ಗೆಲುದ ತೋಂಗದಿ ಕುತಗದೆಯ್ ದಿನದ ತತೋಂಗದಿ ಕುತಗದೆಯ್ ದಿನದ ತತ್ತೋಂಗದಿ ಕುತಗದೆಯ್ ದಿನದ ದೈ ದಿನದ ತೋ ದಿನದ ದೈ ದಿನದ ದೈ ದಿನ ದೈ ದಿನ ದೈ ದಿನ ದೈ ದಿನ ದೈಯ ದೈಯ ಚಿಕ್ಕವನ
ಅಪ್ಪ, ಸಣ್ಣವ ಎಂಬುದಾಗಿ ಹೇಳುತ್ತಾ ಇದ್ದೀರಲ್ಲ, ನಾನು ಸಣ್ಣವನಾದರೂ ಕೂಡ ನಾನು ಕಲಿತಂತಹ ವಿದ್ಯೆಗೆ ಸಣ್ಣತ್ವ ಇಲ್ಲ. ಆದ್ದರಿಂದ ಅಪ್ಪಣೆಯನ್ನು ಕೊಟ್ಟಿರಿ ಅಂತಾದ್ರೆ ಆ ತಾರಕಾಸುರನನ್ನು.
ಶಗಿರ.
ಶಾಕಿರಿ ಡಾಕಿರಿ ಕೂಡಲದ ಕೂಡಲಿ
ಅಪ್ಪಣೆಯನ್ನು ಕೊಟ್ಟಿರಿಂತಾದ್ರೆ ಆ ತಾರಕಾಸುರನ ಶಿರವನ್ನು ಕತ್ತರಿಸಿ ಶಾಕಿನಿ ಡಾಕಿನಿ ಮಾಲಿನಿ ಜ್ವಾಲಿನಿ ಮುಂತಾದಂತಹ ಮಾಡಿದವರಿಗೆ ರಕ್ತದ ಅವತರವನ್ನು.
ಕಲ್ ಜನರಂತ ನುಡಿಗೇಳು ಕಂದನ ಗಿಡಗೆದರಿ ದುರುಳರ ಬಡಿದೆಂದಿರಲು ವರಕಾಲ ನೇಮಿ ಶಂಬರ ಮುಖ್ಯ ದಾನವರ ತಡೆದೆಂದನತಿ ಪರಾಕ್ರಮದಿ.
ಯಾರಿದಾಶ್ವರ್ಯ? ಈಶ್ವರನು ಗಿರಿಜಾ ಎಂಬವಳ ಜೊತೆಗೆ.